Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮೂವತ್ನಾಲ್ಕನೇ ವಾರ್ಷಿಕ ಘಟಿಕೋತ್ಸವ ಇದು. ನಾನು ಬಂದು ಇಲ್ಲಿ ಅಧಿಕಾರ ವಹಿಸ್ಕೊಂಡ ಮೇಲೆ ಮೊದಲನೇ ಕಾನ್ವೊಕೇಶನ್ ಹಿಂದೆ ಬುಧವಾರ ಇಪ್ಪತ್ತೆರಡನೇ ಜನವರಿ ಟ್ವೆಂಟಿ ಟ್ವೆಂಟಿ ಫೈವ್ ನಲ್ಲಿ ಅವತ್ತು ಹಮ್ಮಿಕೊಂಡಿದ್ದೀವಿ. ಇದರ ಕೆಲವು ಡೀಟೇಲ್ಗಳು ಹೀಗೆ. ಗೌರವಾನ್ವಿತ ಶ್ರೀ ತಾವರ್ಚಂದ್ ಗೆಹ್ಲೋತ್, ಸನ್ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಹಾಗೂ ವಿಶ್ವವಿದ್ಯಾಲಯದ ಕುಲಾಧಿಪತಿಗಳು, ಇವರು ಅಗ್ರಸ್ಥಾನದಲ್ಲಿರ್ತಾರೆ. ಡಾಕ್ಟರ್ ಎಂ ಸಿ ಸುಧಾಕರ್, ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ವಿಶ್ವವಿದ್ಯಾಲಯದ ಸಹ ಕುಲಾಧಿಪತಿ, ಇವರು ಘಟಕ ಘಟಿಕೋತ್ಸವದಲ್ಲಿ ಉಪಸ್ಥಿತರಾಗಿರ್ತಾರೆ. ಹಾಗೇನೆ ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ರಾಮ್ ರಾಮಸ್ವಾಮಿ, ವಿಶ್ರಾಂತ ಕುಲಪತಿಗಳು, ಹೈದರಾಬಾದ್ ಕೇಂದ್ರೀಯ ವಿಶ್ವವಿದ್ಯಾಲಯ, ಇವರು ಘಟಿಕೋತ್ಸವ ಭಾಷಣ ಮಾಡ್ತಾರೆ. ಅವರು ಫಾರ್ಮರ್ ಭಾರತೀಯ ಅಕಾಡೆಮಿ ವಿಜ್ಞಾನ ಅಕಾಡೆಮಿಯ ಪ್ರೆಸಿಡೆಂಟ್ ಕೂಡ ಆಗಿರ್ತಾರೆ. ಈ ಘಟಿಕೋತ್ಸವದಲ್ಲಿ ಒಟ್ಟು ಪಿ ಎಚ್ ಡಿ ಪದವಿ ಪಡೆಯಲು ನೂರ ಹದಿನೈದು ಪುರುಷರು ಹಾಗೂ ಎಂಬತ್ತ ಒಂಬತ್ತು ಮಹಿಳೆಯರು ಸೇರಿ ಒಟ್ಟು ಇನ್ನೂರ ನಾಲ್ಕು ಅಭ್ಯರ್ಥಿಗಳು ಅರ್ಹರಾಗಿರುತ್ತಾರೆ. ಆರ್ ಸಾವಿರದ ಎಂಟ್ ಎಂಟುನೂರ ಎಪ್ಪತ್ತೆರಡು ಪುರುಷರು ಹಾಗೂ ಹನ್ನೆರಡು ಸಾವಿರದ ಹದ್ ಹದಿಮೂರು ಮಹಿಳೆಯರು ಸೇರಿ ಒಟ್ಟು ಹದಿನೆಂಟು ಸಾವಿರದ ಎಂಟುನೂರ ಎಂಬತ್ತೈದು ವಿದ್ಯಾರ್ಥಿಗಳು ಪದವಿ ಪಡೆಯಲು ಅರ್ಹರಾಗಿರುತ್ತಾರೆ. ಮೂರನೇದು, ಸದರಿ ಘಟಿಕೋತ್ಸವದಲ್ಲಿ ನೂರ ನಲವತ್ತಾರು ಸ್ವರ್ಣ ಪದಕಗಳು ಇದ್ದು ಅವುಗಳನ್ನು ಹದಿಮೂರು ಪುರುಷರು ಹಾಗೂ ಎಪ್ಪತ್ತೊಂದು ಮಹಿಳೆಯರು ಸೇರಿ ಒಟ್ಟು ಎಂಬತ್ನಾಲ್ಕು ವಿದ್ಯಾರ್ಥಿಗಳು ಹಂಚಿಕೊಂಡಿರುತ್ತಾರೆ. ಆಮೇಲೆ ಹದಿನೇಳು ನಗದು ಬಹುಮಾನಗಳು ಇದ್ದು ಅವುಗಳನ್ನು ಒಂದು ಪುರುಷ ಹಾಗೂ ಹದಿಮೂರು ಮಹಿಳೆಯರು ಸೇರಿ ಒಟ್ಟು ಹದಿನಾಲ್ಕು ವಿದ್ಯಾರ್ಥಿಗಳು ಹಂಚಿಕೊಂಡಿರುತ್ತಾರೆ. ಈ ನಿಟ್ಟಿನಲ್ಲಿ ಆ ಮೂರು ಜನಗಳಿಗೆ ನಾವು ಕೊಡ್ಲಿಕ್ಕೆ ಸಾಧ್ಯ. ಅಪ್ ಟು ಅಪ್ ಟು ಕಾಗೋಡು ತಿಮ್ಮಪ್ಪನವರು ಮೊದಲಾಗಿ, ಅವರ ಬಗ್ಗೆ ಹೆಚ್ಚು ಹೇಳಲೇಬೇಕಾಗಿಲ್ಲ. ಹಿರಿಯ ರಾಜಕಾರಣಿ, ಮುತ್ಸದಿ, ಸಮಾಜ ಸೇವಕ. ಇವರಿಗೆ ನಾವು ಕೊಡ್ತೀವಿ ಅಂತ ಹೋಗಿ ಹೇಳಿದಾಗ ಅವರು ಸಂತೋಷವಾಗಿ ಒಪ್ಕೊಂಡಿದ್ದಾರೆ. ಆಮೇಲೆ ಪ್ರೊಫೆಸರ್ ಸಿ ಎಸ್ ಉನ್ನಿಕೃಷ್ಣನ್ ಅಂತ, ಈತ ಬಹುದೊಡ್ಡ ಕ್ವಾಂಟಮ್ ತತ್ವಜ್ಞಾನಿ, ಕ್ವಾಂಟಮ್ ಮೆಕ್ಯಾನಿಕ್ಸಿನ ಒಂದು ಎಕ್ಸ್ಪರ್ಟ್ ಕೂಡ, ಮತ್ತೆ ಹಲವಾರು ಪುಸ್ತಕಗಳನ್ನ ಬರೆದಿದ್ದಾರೆ. ಮೂಲಭೂತ ವಿಜ್ಞಾನದಲ್ಲಿ ತುಂಬಾ ತೊಡಗಿಸ್ಕೊಂಡು ದೇಶಾದ್ಯಂತ ಒಳ್ಳೆ ಹೆಸರು ಮಾಡಿರುವಂಥ Defence Institute of Advance Technology ಸದ್ಯಕ್ಕೆ ಅಲ್ಲಿ ಹಿರಿಯ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೇನೆ ಮೂರನೇದು ಶ್ರೀ ಡಿ ನಾಗರಾಜ್ ಅಂತ ನಮ್ಮ ಭದ್ರಾವತಿಯವರೇ, ಯೋಗ ಗುರುಗಳವರು. ಬಹಳಷ್ಟು ಕ್ಯಾಂಪ್ಗಳನ್ನ ಉಚಿತವಾಗಿ ಮಾಡಿ ಮಕ್ಕಳಿಗೆ ಮತ್ತು ಯೋಗನ ಪ್ರಚಾರ ಮಾಡೋ ನಿಟ್ಟಿನಲ್ಲಿ ತುಂಬಾ ಕೆಲಸ ಮಾಡಿದ್ದಾರೆ. ಅವ್ರಿಗೊಂದು ಮೂವತ್ತ್ ಮೂರಕ್ಕಿಂತ ಜಾಸ್ತಿ ರಾಷ್ಟ್ರೀಯ ಪ್ರಶಸ್ತಿಗಳು ಲಭ್ಯವಾಗಿವೆ. ಸೊ ಇವರು ಮೂರು ಜನ ಅತ್ಯಂತ ನಮಗೆ ಸಂತೋಷದ ವಿಷಯ, ಇವರಿಗೆ ಗೌರವ ಡಾಕ್ಟರೇಟ್ ಕೊಡ್ತಾ ಇರೋದು. ಇದನ್ನ ನಿಮ್ಮೆದುರಿಗೆ ಹೇಳ ಬಯಸ್ತೇನೆ.
ಆ, ವಿವರವಾಗಿ ಹೇಳಬೇಕು ಅಂತಂದ್ರೆ Vasanth Kumar B J M A ಕನ್ನಡದಲ್ಲಿ ಇವರು ಅತಿ ಹೆಚ್ಚು ಸ್ವರ್ಣ ಪದಕ ಪಡೆದಿರ್ತಕ್ಕಂಥವ್ರು. ಹತ್ತು ಸ್ವರ್ಣ ಪದಕ ಹಾಗೂ ಒಂದು ನಗದ ನಗದು ಬಹುಮಾನವನ್ನು ಪಡೆದಿರ್ತಾರೆ. ಸಾನಿಯಾ ಫಿರ್ದೋಸ್ ಅವರು ಎಂ ಎಸ್ ಸಿ ನಲ್ಲಿ ಇವರು ಆರು ಸ್ವರ್ಣ ಪದಕವನ್ನು ಪಡೆದಿರ್ತಾರೆ. ಹಾಗೆ ರಕ್ಷಿತಾ, ರಕ್ಷಿತ್, ಶುಭಶ್ರೀ, ಹರ್ಷಿತಾ ಇವರು ತಲಾ ಐದು ಸ್ವರ್ಣ ಪದಕಗಳನ್ನ ಪಡೆದಿದ್ದಾರೆ. Vandana A Shetty M S C mathematics ಅಲ್ಲಿ ಇವರು ನಾಲ್ಕು ಸ್ವರ್ಣ ಪದಕ ಹಾಗೂ ಎರಡು ನಗದು ಬಹುಮಾನವನ್ನ ಪಡೆದಿರ್ತಾರೆ. ಸಂಗೀತ ಬಿ ಕೆ, ಅರ್ಪಿತಾ ಧನುರ್ಬಿ ಇವರು ಎಂ ಎ ಇತಿಹಾಸ, ಎಂ ಎಸ್ ಸಿ ರಸಾಯನಶಾಸ್ತ್ರ ಹಾಗೂ ಎಂ ಎಸ್ ಸಿ ಸಸ್ಯಶಾಸ್ತ್ರದಲ್ಲಿ ತಲಾ ನಾಲ್ಕು ಸ್ವರ್ಣ ಪದಕಗಳನ್ನ ಪಡೆದಿರ್ತಾರೆ. ಆ, ಗುಲ್ನಾಸ್ ಇವರು ಎಂ ಎ ಉರ್ದುನಲ್ಲಿ ಮೂರು ಸ್ವರ್ಣ ಪದಕವನ್ನ ಹಾಗೂ ಒಂದು ನಗದು ಬಹುಮಾನವನ್ನ ಪಡೆದಿರ್ತಾರೆ. ಆ, ಯೋಶಿತಾ, ವನಿತಾ, ಸಿಂಧು ಕೆಟಿ, ಪೂರ್ಣಪ್ರಜ್ಞಾ, ರಂಜಿತಾ, ಧನ್ಯಾ ಕೆ ವೈ, ಅಶ್ವಥ್ ಇವರು ತಲಾ ಮೂರು ಸ್ವರ್ಣ ಪದಕಗಳನ್ನ ಪಡೆದಿದ್ದಾರೆ. ಅಲ್ಲಿಗೆ ಒಟ್ಟಾರೆಯಾಗಿ ನಮ್ಮ ಮೂವತ್ತ ನಾಲ್ಕನೇ ಘಟಿಕೋತ್ಸವದಲ್ಲಿ ಅರ್ಹರಾದ ಪಿ ಎಚ್ ಡಿ ನಿಕಾಯವಾರು ಅಂಕಿಅಂಶಗಳು ಹೇಗಿದೆ ಅಂತಂದ್ರೆ, ಕಲಾ ನಿಕಾಯದಲ್ಲಿ ಮೂವತ್ತೊಂಬತ್ತು ಪುರುಷರು, ಇಪ್ಪತ್ತೈದು ಮಹಿಳೆಯರು, ಒಟ್ಟು ಅರವತ್ನಾಲ್ಕು ಅಭ್ಯರ್ಥಿಗಳಿಗೆ ನಾವು ಪಿ ಎಚ್ ಡಿ ಪ್ರದಾನ ಮಾಡ್ತಾ ಇದ್ದೀವಿ. ವಾಣಿಜ್ಯ ನಿಕಾಯದಲ್ಲಿ ಪುರುಷರು ಹತ್ತು, ಮಹಿಳೆಯರು ಎಂಟು, ಒಟ್ಟು ಹದಿನೆಂಟು ಆ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಶಿಕ್ಷಣ ನಿಕಾಯದಲ್ಲಿ ಹದಿನಾಲ್ಕು ಪುರುಷರು, ನಾಲ್ಕು ಮಹಿಳೆಯರು, ಒಟ್ಟು ಹದಿನೆಂಟು ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದೀವಿ. ವಿಜ್ಞಾನ ನಿಕಾಯದಲ್ಲಿ ಐವತ್ತೆರಡು ಮಹಿ- ಪುರುಷರು ಹಾಗೂ ಐವತ್ತೆರಡು ಮಹಿಳೆಯರು, ಒಟ್ಟು ನೂರ ನಾಲ್ಕು. ಒಟ್ಟಾರೆಯಾಗಿ ನೂರ ಹದಿನೈದು ಪುರುಷರು, ಎಂಬತ್ತೊಂಬತ್ತು ಮಹಿಳೆಯರು, ಒಟ್ಟು ಇನ್ನೂರ ನಾಲ್ಕು ಪಿ ಎಚ್ ಡಿ ಪದವೀಧರನ್ನ ಇದರಲ್ಲಿ ನಾವು ಆ, ಅರ್ಹರನ್ನು ಮಾಡಿದ್ವಿ. ನಂತರ ಸ್ವರ್ಣ ಪದಕ ಮತ್ತು ನಗದು ಬಹುಮಾನ ಅವರ ವಿಚಾರ ಹೇಳಬೇಕಂದ್ರೆ, ಹತ್ತು ಸ್ವರ್ಣ ಪದಕ ಮತ್ತು ಒಂದು ನಗದು ಬಹುಮಾನ ವಿರುದ್ಧ ವಸಂತ್ ಕುಮಾರ್ ಪಿ ಜಿ ಅವರು ಎಂ ಎ ಕನ್ನಡದಲ್ಲಿ. ಆ, ಆರು ಸ್ವರ್ಣ ಪದಕ ಫಿರ್ದೋಸ್ ಅವರು ಎಂ ಎಸ್ ಸಿ ಪರಿಸರ ವಿಜ್ಞಾನ. ಅದನ್ನ ಐದು ಐದು ಸ್ವರ್ಣ ಪದಕ ಪಡೆದವರು ರಕ್ಷಿತ್. ಇದಿಷ್ಟು ಈಗಿನ ಕಲಾ ನಿಕಾಯದಲ್ಲಿ ಒಟ್ಟು ಪಿ ಎಚ್ ಡಿ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಅರವತ್ತ ನಾಲ್ಕು, ಎಂ ಎ ನಾನೂರ ನಲವತ್ಮೂರು, ಎಂ ಎಸ್ ಡಬ್ಲ್ಯೂ ಇಪ್ಪತ್ತೊಂಬತ್ತು, ಆರ್ಕಿಯಾಲಜಿ ಅಂಡ್ ಮ್ಯೂಸಿಯಾಲಜಿ ಒಂಬತ್ತು, ಬಿ ಎ ಎರಡು ಸಾವಿರದ ಎಂಟುನೂರ ತೊಂಬತ್ಮೂರು ಹಾಗೂ ಬಿ ಎಸ್ ಡಬ್ಲ್ಯೂ ಎಂಬತ್ತ ಐದು, ಎಂಟು, ಎಂ ಕಾಮ್ ಆರುನೂರ ನಾಲ್ಕು, ಎಂ ಬಿ ಎ ನೂರ ಹದಿನಾಲ್ಕು, ಎಂ ಆರ್ ಎಂ ಮೂವತ್ತ್ನಾಲ್ಕು, M B A tours and travels ಇಪ್ಪತ್ತೈದು, ಬಿ ಕಾಮ್ ಪದವೀಧರರು ಐದು ಸಾವಿರದ ಹದಿನಾಲ್ಕು, ಬಿ ಬಿ ಎ ಐನೂರ ಮೂವತ್ತೇಳು, B B A T N T ಹತ್ತೊಂಬತ್ತು. ವಿಜ್ಞಾನ ನಿಕಾಯದಲ್ಲಿ ಒಟ್ಟು ಪಿ ಎಚ್ ಡಿಗಳು ನೂರ ನಾಲ್ಕು, ಅದರಲ್ಲಿ ಪುರುಷರು ಐವತ್ತೆರಡು ಹಾಗೂ ಮಹಿಳೆಯರು ಐವತ್ತೆರಡು, ಎಂ ಸಿ ಎ ಮೂವತ್ತ್ಮೂರು, ಎಂ ಎಸ್ ಸಿ ಒಂಬೈನೂರ ಇಪ್ಪತ್ತೈದು, ಎಂ ಎಸ್ ಸಿ ಆನರ್ಸ್ ಎಂಟು, ಎಂ ಎಲ್ I S C ಹದಿನಾಲ್ಕು, ಬಿ ಎಸ್ ಸಿ ಸಾವಿರದ ಎಂಟುನೂರ ಐವತ್ತಾರು, ಬಿ ಎಸ್ ಸಿ ಆನರ್ಸ್ ಇಪ್ಪತ್ತ್ಮೂರು, ಬಿ ಸಿ ಎ ಎಂಟುನೂರ ಎಪ್ಪತ್ತು. ಹಾಗೂ ದೂರ ಶಿಕ್ಷಣ ನಿರ್ಧಾರಿಸಲಿದ್ದ ಕಲಾ ನಿಕಾಯದಲ್ಲಿ ಎಂ ಎ ಪದವೀಧರರು ಸಾವಿರದ ಆರುನೂರ ಎರಡು, ವಾಣಿಜ್ಯ ನಿಕಾಯದಲ್ಲಿ ಐನೂರ ಅರವತ್ತೆರಡು, ಕಾನೂನು ವಿಭಾಗದಲ್ಲಿ ಎಲ್ ಎಲ್ ಎಂ ಮೂರು, ಎಂ ಎಸ್ ಸಿ ಆರುನೂರ ಆರು, M L I S C ಎರಡು ಹಾಗೂ ಅಕ್ಟೋಬರ್ ಇಪ್ಪತ್ಮೂರರಂದು ಕಲಾ ನಿಕಾಯದಲ್ಲಿ ಎಂ ಎ ಆರುನೂರ ಎಂಬತ್ತೈದು, ವಾಣಿಜ್ಯ ನಿಕಾಯ ಮುನ್ನೂರ ಇಪ್ಪತ್ಮೂರು, ಎಂ ಬಿ ಎ ನೂರ ಇಪ್ಪತ್ತೆರಡು ಹಾಗೂ ವಿಜ್ಞಾನ ನಿಕಾಯದಲ್ಲಿ ಎಂ ಎಸ್ ಸಿ ನಾನ್ನೂರ ಮೂವತ್ನಾಲ್ಕು. ಇದು ಒಟ್ಟಾರೆ ಈ ಬಾರಿ ನಾವು ಘಟಿಕೋತ್ಸವಕ್ಕೆ ಪ್ರಶಸ್ತಿ ಪ್ರದಾನ ಮಾಡ್ತಿರ್ತಕ್ಕಂತಹ ಹಾಗೂ ಪದವಿಗೆ ಅರ್ಹರಾಗಿರ್ತಕ್ಕಂತಹ ಒಟ್ಟಾರೆ ವಿದ್ಯಾರ್ಥಿಗಳು.